ಎಲ್ಲಿದ್ದ?
ಮುತ್ತೋಣ ಮೇಲೆ ಹಸ್ಬೆಂಡ್.
ಓ ಏನಲ್ಲೋ ಹಿಂಗಾಟ ಆಡ್ತದೆ, ಎಷ್ಟು ಧೈರ್ಯ ಇರ್ಬೇಕು ಅದಕ್ಕೆ ನಿಂತ್ಕೊಳಕ್ಕೆ.
ಹೆವಿ ಇಲ್ಲ ಟಾರ್ಚು.
ರೋಡಿಂದ ಬಂದಿದ್ದು
ಎಲ್ಲಿ
ಇಲ್ಲಿ ಮಧ್ಯದಲ್ಲೇ ಬರೋಣ ಎಷ್ಟೊತ್ತಿಗೆ ನಾನು ಹಿಡ್ದಾಕ್ಬಿಡೋ ನಂಗೆ ಹಿಡಿಯೋದು ನೋಡಿ ನೋಡಿ. ಆದ್ರೆ ಯಾಕೆ
ಇಲ್ಲ ನೋಣ,
ಕಾಣ್ತಿಲ್ಲಣ್ಣ,
ರೋಡಿಂದ ಬಂದಿರೋದು ಇರ್ಗದು.
ತಲೆ ಇಲ್ಲದೆ ಸತ್ತಿಲ್ಲದೆ ಹಿಡ್ದಿದ್ದಿಡ್ ಮ್ಯಾಲ್ಗೆ ಬಿಟ್ಬಿಟ್ಟು ಎವರೆಸ್ಟ್ ಆಮೇಲೆ
ಅಪ್ಪ ಅದ್ಭುತ ರೋಡಿಂದ ಬರ್ತಾ ಇದು.
ನಮ್ ಬ್ರದರ್ ರೋಡಿಂದ ಜಸ್ಟ್ ಮಿಸ್ಸು ನನ್ ಗಾಡಿಗೂ ಒಂದ್ ಅಡಿ.
ರೋಡಿಂದ ಆಲೆ ಅರ್ಧ ಗಂಟೆ ಆಯ್ತಣ್ಣ ಅದು ಇಲ್ಲಿ ಬರಕ್ಕೆ. ಆದ್ರೂ ಇಷ್ಟ ಹತ್ರ ಬಂದು ಇದನ್ನ ಏನೋ ಇದು ಮಾಡ್ಕೊ.
ಕವರ್ ಮಾಡಿದೀವಿ ಅಯ್ಯೋ ಅಲ್ಲಿಂದನೂ ನಮ್ನೇ ಕಾಯ್ಸವ್ರೆ.
ಅಯ್ಯೋ ಅವಾಗಿಂದ ಅದ್ ಬರೋದ್ ನೋಡಿ ನಾವು ಹತ್ರಕ್ಕೆಲ್ಲ ಹೋಗಿ ನಿಂತ್ಕೊಂಡು.
ಇವಾಗೆ ಫಾಸ್ಟ್ ಬಂದಿದ್ದು ಅಲ್ಲಿಂದ.
ತಲೆ ಇಲ್ಲ ನೋಡಿ. ಏ ಮುತ್ತೋಣ ಇರೋದ್ ಇಲ್ಲಿ, ನೀನ್ ಅಲ್ಲಿ ತೋರ್ಸ್ತಾ ಇದ್ಯಾ? ಏ
ಅಯ್ಯೋ ಯಪ್ಪ ಅಣ್ಣ, ತಲೆ ಮುಂದಕ್ಕಿರೋದು. ಸರಿ ಬ್ರೋ.
ಕೈ ಹಾಕ್ಬೇಡ ಕಣ. ಇದಲ್ಲ ಮತ್ತೆ ಮತ್ತೆ ಈ ಕಡೆ ಬರಕ ನೋಡು, ಅವ್ರಿಗೊಂಚೂರು ಭಯನೇ ಇಲ್ಲ.
ಸುಮ್ಮನೆ ಮಾತಾಡ್ಬೇಕು. ಎಂತೆಂತ ಇರೋದು ಅಲ್ಲೋಡು ಅವಣ ಕ್ಯಾಮ್ರಾ ಲೈಟ್ ಹಾಕ್ತಾರೆ. ಹಿಡ್ಕೊ
ಕೊಡೋಣ
ಬಿಡೋಣ. ಏನು ಹಿಡಿಯೋಕ್ಕಾಗಲ್ಲ ನಮ್ಗೆ.
ಈ ಕ್ಯಾಮ್ರಾದಲ್ಲಿ ನೋಡಿ ಸಖತ್ತಾಗಿ ಕಾಣಿಸ್ತದೆ.
ಸುಮ್ಮನೆ ಅವನ ವಿಡಿಯೋ ಮಾಡಾಕ್ತದೆ.
ಆ ಉಕ್ಕು ಹತ್ಕೊ ಬನ್ನಿ ನೀವು ಒಬ್ರು.
ಎಲ್ಲಿದೆನಾ? ಹಾಂ,
ರೋಡ್ ಎತ್ಕೊ.
ಇಲ್ಲ ಕಣ,
ಇಲ್ಲೇ ನೋಡು ಕೈಲಿ.
ಏನು ಜಾರ್ತದ ಕಣಲು.
ಅಪ್ಪ ಎಷ್ಟು ಕೆ ಜಿ ಅದಣ್ಣ?
ಅಣ್ಣ, ಹತ್ತು ಕೆ ಜಿ ಬರ್ಬೋದಾ?
ಅಣ್ಣ ಕಷ್ಟಪಟ್ಟು ಹಿಡಿತಾಳ್ರಿ ಅಣ್ಣ, ಹತ್ತು ಕೆ ಜಿ ಬರ್ಬೋದು.
ಬರ್ತಾನೆ ಇಲ್ಲ, ಏನು ಹಂಗೆ ನೋಡ್ಕೊತಲ್ಲ ನೋಡ್ಕರ್ತಿ
ಬೇಕೇನಣ್ಣ ಕಡ್ಡಿ?
ಬುಸ್ ಅಂತದಲ್ಲ ಲವ್.
ತಂಬಿ ನಮ್ಮ ತಂಬಿ ಕಣಪ್ಪ ಅದು.
ಮುತ್ತೋಣ
ಎಲ್ಲಿದ್ದ?
ಬೇಡ.
ಓ ಏನಲ್ಲೋ ಹಿಂಗಾಟ ಆಡ್ತದೆ, ಎಷ್ಟು ಧೈರ್ಯ ಇರ್ಬೇಕು ಅದಕ್ಕೆ.
ಮಾಮೂಲಿ ಅದು
ಏನಾಗಲ್ವಣ್ಣ?
ಸಿಗ್ಬಾರ್ದು ಅವ್ರ ಕೈಗೆ, ಸಿಕ್ಕಿದ್ರೆ ಹಲ್ಲು ತುಂಬ ಶಾರ್ಪ್ ಅದ್ರದ್ದು.
ಕೈಗೆ ರಕ್ತ ಬರ್ತಲ್ಲ ನಾವು, ಏನಾಗಲ್ಲ ನಿಮಗೆ?
ಮಾಮೂಲಿ ಮಾಮೂಲಿ
ಅಪ್ಪ ಕಚ್ಕೊಬಿಡ್ತದೆ ಅದು ನೋಡಿ, ಹೇಳ್ತಾ ಅಟ್ಯಾಕ್ ಮಾಡಲ್ಲ ಅಂತ.
ಬಿಡ್ರಿ.
ಅದು ಏನು ಇಲ್ಲ ಅಂದ್ರೆ ನನ್ಗೆ ಅದು ವಿಟ್ನೆಸ್ ಮಾತ್ರ ಅದು ಡಿಕ್ಟೇಷನ್ ಕೊಟ್ಟಿದ್ದಾರೆ.
ಏ ಸಿಕ್ಕಾಪಟ್ಟೆ ಡೇಂಜರ್ ಯಾವ್ದೋ ಇದು.
ಏನ್ ಮಾಡೋದು?
ನೋಡಿ.
ಒಂದೇ ಎಲ್ಲ ಪ್ರಾಪರ್ಟಿ ಸೇರಿಸಿ.
ಇಲ್ಲ, ಆದಷ್ಟು ನಾನೇ ರೆಡಿ ಮಾಡ್ತೀನಿ.
ಏ ಕತೆ.
ಹಂಗೇನೆ ಕಣಪ್ಪ ಅದು.
ಭಾರಿ ಐತಿ. ಓಹೋ, ಏನದೆ?
ಓಹೋ, ಅದೇ ಹಾಂ.
ಕಚ್ಲಿ ಕಚ್ಲಿ, ಅವ್ರು ಹೊಡೆಯಲ್ಲ. ಅಲ್ಲ, ಈಗ ಏನು ಮಾಡ್ಬೇಕು ಹೇಳಿ, ನಾನು ಮಾಡ್ತೀನಿ. ಅಂದರೆ ಅಡಿಷ್ನಲ್ ಅಡಿಷ್ನಲ್ ಹಾಂ, ಅದು ಅಪ್ಲಿಕೇಶನ್ ರೆಡಿ ಮಾಡ್ತೀನಿ ಬೇಕಾದ್ರೆ ನಾನು ನಿಮ್ಗೆ ವಾಟ್ಸಪ್ ಮಾಡ್ತೀನಿ ನಾನು. ಹಾಂ, ಸಿಕ್ಸ್ಟೀನ್ ಒನ್ not to ಅದು ರೆಡಿ ಐತೆ, ಬಟ್ ಅಡ್ರೆಸ್ ಹಾಕೊಬೇಕು ಆ ಪಾರ್ಟಿಗಳದ್ದು. ಇಲ್ಲ ಇಲ್ಲ, ನಾನು ಬೆಳಗ್ಗೆ ಮಾರ್ನಿಂಗ್ ಬೇಗನೆ ಹೋಗ್ಬಿಟ್ಟು ಕಳಿಸ್ತೀನಿ. ಆದರೆ ವೀಡಿಯೋದಲ್ಲಿ ಸಖತ್ ದಪ್ಪಾಗಿದ್ದೀನಿ ನೋಡಿ, ಎಷ್ಟೋ ಸಣ್ಣದಿದೆ.
ಸಕ್ಕರೆ ಬಟ್ಟೆ ತೂಕ ಹಾಕೋಣ.
ಅಷ್ಟೇ ಮುಗಿದೋಯ್ತು.
ಕೈ ಮುಸ್ಕೊಂಡು.
ಎಲ್ಲಿ ಇವಾಗ ಹಿಡ್ದಿದ್ದು? ಎಲ್ಲಿ ಇಲ್ಲೇ ಸಿಕ್ಕಿದಾ?
ಇರ್ತದೆ, ಮುಸ್ಕೊಬೇಡ ಕಣವು.
ಏ ಇಲ್ಲ, ಕಾಡೆ ಬಿಟ್ಟು.
ನೋಡಿದ್ಯಾರು ನೀವಲ್ಲ?
ಅವನೇ ಅವನೇ ನೋಡ್ಕೊಂಡಿದ್ದು.
ಎಲ್ಲಿತ್ತು?
ಕೆರೆ ಹೊಡ್ಕೊಂಡು ಮನೆ.
ಕಡ್ದಿದಲ್ಲ, ಎಳೆದು ಅಲ್ಲ, ಏಟಾಯ್ತು ಅಷ್ಟೇ. ಏನಂದ್ರೆ ಇದು ಬೇಟೆಯಾಡಕ್ಕೆ ಒಂದು ಮೊಲಗಳಿರ್ತದೆ.
ನಮ್ಮ ಇಂಡಿಯಾದಲ್ಲಿ ಯಾವುದೂ ಇಲ್ಲ ಬಿಡ್ರಿ ಇನ್ನೊಂದು.
ಒಂದು ಮೊಲ ತಿಂತದೆ, ಇಲ್ಲ ಜಿಂಕೆ ಮರಿಗಳು ತಿಂತದೆ. ಹಿಂಗೆ ಬಿಟ್ಟರೆ ನಮ್ಮ ಕುರಿ ಮರಿಗಳು ತಿಂತದೆ. ಅದು ಬಿಟ್ಟರೆ ಕೋಳಿಗಳು, ಆ ಪ- ಹಕ್ಕಿ ಪಾರಿವಾಳಗಳು ಅವು ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ.
ಎಷ್ಟು ಕೆ ಜಿ ಬರ್ಬೋದು?
ಇದ್ರೆ ಒಂದು ನಾಲ್ಕೈದು ಕೆ ಜಿ.
ಯಾವ ಕಾಡಕ್ಕೆ ಬಿಡ್ತೀರಾ ಇವಾಗ?
ನೋಡೋಣ ಸರ್, ನಾನು ಫಾರೆಸ್ಟರ್ ಫೋನ್ ಮಾಡ್ತೀನಿ, ನಿಯರ್ ಬೈ ಯಾವ ಫಾರೆಸ್ಟ್ ಅಂತ. ನಾವು ನಾವು ತಗೊಂಡು ನಾವೇ ಬಿಡಲ್ಲ ಇವೆಲ್ಲ ಇವೆಲ್ಲ ಫಾರೆಸ್ಟರ್ ಜೊತೆನೇ ಬಿಡೋದು.
ಆಯ್ತೆ ಕಣಪ್ಪ ಅಂತ.
ಹೌದು.
ಹಾಂ, ಇದನ್ನ ಇದನ್ನ ರೆಕಾರ್ಡ್ ಇದು.
ಇಲ್ಲಿ ತೋರಿಸಿ. ಸ್ನೇಹಿತರೆ ನಮಸ್ಕಾರ. ಇದು ನಮ್ಮ Sugganahalli ಹತ್ತಿರ ಭೋಬ್ಬುಸ್ಸನಹಳ್ಳಿ ಒಂದು ಅಡಿಕೆ ತೋಟದಲ್ಲಿ ಸಂರಕ್ಷಣೆ ಮಾಡಿದಂಥವು. ನೈಟಲ್ಲಿ ನಾವು ಸಂರಕ್ಷಣೆ ಮಾಡಿದ್ದು. ನೈಟಲ್ಲಿ ತುಂಬ ಮಳೆ ಕೂಡ ಇತ್ತು, ಮತ್ತು ತುಂಬ ನೈಟ್ ಕೂಡ ಆಗಿತ್ತು. ಅದರಿಂದ ಅದನ್ನು ರಿಲೀಸ್ ಮಾಡೋಕ್ಕಾಗಲಿಲ್ಲ. ಈಗ ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ಸಾವನದುರ್ಗ, ಸಾವನದುರ್ಗ ಮತ್ತು ಫಾರೆಸ್ಟು, ಮತ್ತು ಹಿಂಭಾಗ ಬಂದರೆ ಇದು ಮಂಚನಬೆಲೆ ಡ್ಯಾಮ್, ಬ್ಯಾಕ್ ಫಾಲ್ಸ್ ಅಂತೀವಲ್ಲ, ಬ್ಯಾಕ್ ಫಾಲ್ಸು. ನಿಮಗೆ ನೀರು ಕೂಡ ತೋರಿಸ್ತೀನಿ, ತೋರಿಸ್ಬಿಡೋಣ ನೀರು ಅದೆಲ್ಲ ಗೊತ್ತಾಗುತ್ತೆ. ಏನಂತಾರೆ ಇದಕ್ಕೆ?
ಮಂಚನಬೆಲೆ ತೊರೆ.
ಮಂಚನಬೆಲೆ ತೊರೆ. ಅವರು ಫಾರೆಸ್ಟ್ ಗಾರ್ಡ್ ಕೂಡ ಅವರು ಅವರೇನೋ ಹಾಗೆ ಇದು ಮಾಡಿದ್ರು. ರಿಲೀಸ್ ಮಾಡೋ ಅಂತ ಬಂದಿದ್ದೀನಿ ಸ್ನೇಹಿತರೆ. ಮತ್ತು ಅಲ್ಲಿರೋ ಸ್ನೇಹಿತರುಗಳು ಅದನ್ನ ಎಷ್ಟು ಚೆನ್ನಾಗಿ ಅದನ್ನು ನೋಡ್ಕೊಂಡಿದ್ರು ಅಂದರೆ, ಆ ಥರ ನಮಗೆ ಹಾವುಗಳು ಕರೆ ಮಾಡಿಬಿಟ್ಟು ಹಾವುಗಳನ್ನ ನೀವು ವಾಚ್ ಮಾಡ್ತಾಯಿದ್ರೆ, ನೋಡ್ಕೋತಾ ಇದ್ದರೆ ನಮ್ಗೆ ಹಿಡಿಯೋಕ್ಕೆ ಅನುಕೂಲ ಆಯ್ತದೆ. ಆದಷ್ಟು ಆ ಥರ ಸ್ನೇಹಿತರುಗಳು ವೀಡಿಯೋಸ್ ನೋಡಿ, ನೀವು ನೀವು ವೀಡಿಯೋಸ್ ನೋಡೋ ಗೊತ್ತಾಗುತ್ತೆ. ಆ ಥರ ಹಾವುಗಳನ್ನ ವಾಚ್ ಮಾಡ್ಕೊಂಡಿರ್ಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಫೋನ್ ಮಾಡಿದ ತಕ್ಷಣ ಮನೆಗೆ ಹೋಗಿ ಮನೆ ಬಾಗಿಲು ಹಾಕ್ಕೊಂಡು ಹಾವು ಅಲ್ಲೇ ಇರ್ತದೆ ಅಲ್ಲೇ ಇರ್ತದೆ ಅಂತ ಕಾಯ್ತಾ ಇರ್ತಾರೆ. ನಾವು ಎಷ್ಟೋ ದೂರದಿಂದ ಬರ್ತಾ ಇರ್ತೀವಿ. ಆಮೇಲೆ ಕೇಳಿದ್ರೆ ಹಾವು ಇಲ್ಲೇ ಇತ್ತು ಇಲ್ಲೇ ಇತ್ತು ಅಂತ ತೋರಿಸ್ತಾರೆ, ಅದರೆಲ್ಲ ಹಾವಿರಲ್ಲ. ನೀವು ಹಾವು ಅಂತ ಫೋನ್ ಮಾಡಿದಾಗ ಹಾವನ್ನ ವಾಚ್ ಮಾಡ್ತಾ ಇರ್ಬೇಕು. ಬನ್ನಿ ಸ್ನೇಹಿತರೆ, ಈಗ ಇದನ್ನು ರಿಲೀಸ್ ಮಾಡಿಬಿಡೋಣ. ಶೇಕ್ ಮಾಡಿ ನೋಡಿ, ನೀರೊಳಗೆ ಹೆಂಗೋಯ್ತದೆ ಅದು. ಮಧು ಹತ್ರ ಹೆಂಗಾಯ್ತು ನೋಡಿದ್ರಲ್ವ ಸ್ನೇಹಿತರೆ, ಆ ತಂದೆ ರಿಲೀಸ್ ಕೂಡ ಮಾಡಿದ್ದಾಯಿತು. ನಮ್ಮ ಇಬ್ಬ ಮೂರು ಜನನೂ ಬಾಯಿ ಮಕ್ಕಳೇ. ಹೆಂಗಪ್ಪ, ಖುಷಿ ಆಯಿತಾ?
ಖುಷಿ ಆಯಿತು ಮ್ಯಾಮ್ ಹಾವು ನೋಡಿ ಹಾವು ನೋಡಿ ಅನುಭವ.
ಹಾಂ, ಅನುಭವ? ಹಾಂ, ಅಲ್ಲೋ ಅನುಭವ ಹೆಂಗಿತ್ತು?
ನಾವು ಫಸ್ಟ್ ಟೈಮ್ ಹೆಬ್ಬಾವನ್ನ ನೋಡಿದ್ದು, ಅಂದರೆ ರೆಸ್ಕ್ಯೂ ಮಾಡಿದ್ದು ನೋಡಿದ್ದು, ರಿಲೀಸ್ ಮಾಡಿದ್ದು ಫಸ್ಟ್ ಟೈಮ್ ನೋಡಿದ್ದು.
ಹಾಂ ಹಾಂ ಹಾಂ
ತುಂಬ ಸಕ್ಕತ್ತಾಗೈತೆ ಎಕ್ಸ್ಪೀರಿಯನ್ಸ್ ಮಾತ್ರ.
ಬರೋಕ್ಕೆ ಎಷ್ಟು ರಿಸ್ಕ್ ಆಯ್ತು ನಮಗೆ ಫಾರೆಸ್ಟ್ಗೆ?
ತುಂಬ ಕಾಡಲ್ಲಿ ಮಧ್ಯ ಸೆಂಟ್ರಲ್ ಬಂದು ಎಲ್ಲ ಬಿಟ್ಕೊಟ್ಟಿದ್ದು.
ಈ ತರ ಎಲ್ಲ ನೋಡಕ್ಕಾಗಲ್ಲ ಬಿಡಿ ಮ್ಯಾಮ್, ನಿಮ್ ಜೊತೆ ಬಂದ್ರೇನೆ ನೋಡಕ್ಕಾಗೋದು ಇಂಥ ಪ್ಲೇಸ್ನೆಲ್ಲ.
ಖುಷಿ ಆಯಿತಾ? ಹೆಂಗ ಖುಷಿ ಆಯ್ತಾನ?
ಸೂಪರ್.
ಹಾಂ ಸರಿ ಸ್ನೇಹಿತರೆ, ಮತ್ತೆಲ್ಲರಿಗೂ ಜಯ ಜಯ.
ಜೈ ಆಂಜನೇಯ.
ಅಲ್ಲಿ ಸತ್ಯ ಹೊಂಟೈತದು.